ಶಿವಮೊಗ್ಗ ಮಹಾನಗರ ಪಾಲಿಕೆ ಸಂಗ್ರಹಿಸುವ ಹಸಿ ತ್ಯಾಜ್ಯದಿಂದ ಜೈವಿಕ ಇಂಧನ ತಯಾರಿಸಿ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಆಹಾರ ತಯಾರಿಕೆಗೆ ಇಂಧನವಾಗಿ ಸದ್ಬಳಕೆ ಮಾಡಲಾಗುತ್ತಿದೆ. ಈ ಬಗ್ಗೆ ಒಂದು ವರದಿ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಸ್ವಚ್ಛ ಭಾರತ ಅಭಿಯಾನಕ್ಕೆ ಪೂರಕವಾಗಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಕಸವನ್ನು ಅನಿಲವಾಗಿ ಪರಿವರ್ತಿಸಿ ಸ್ವಚ್ಛತೆ ಮಾಡಲಾಗುತ್ತಿದೆ. ರಾಜ್ಯ ಸರ್ಕಾರ ಅರ್ಹರಿಗೆ ಕಡಿಮೆ ದರದಲ್ಲಿ ಊಟ ತಿಂಡಿ ಸಿಗುವಂತಾಗಲು 2017ರಲ್ಲಿ ಇಂದಿರಾ ಕ್ಯಾಂಟೀನ್ಗಳನ್ನು ಆರಂಭಿಸಿದೆ. ಇದೀಗ ಈ ಕ್ಯಾಂಟೀನ್ಗಳಲ್ಲಿ ಅಡುಗೆ ತಯಾರಿಕೆಗೆ ಇಂಧನ ವೆಚ್ಚ ತಗ್ಗಿಸಲು ಶಿವಮೊಗ್ಗ ಪಾಲಿಕೆ ವಿನೂತನ ಪ್ರಯತ್ನ ಮಾಡಿದೆ. ನಗರದಲ್ಲಿ ಸಂಗ್ರಹಿಸಲ್ಪಡುವ ಹಸಿ ಕಸವನ್ನು ಜೈವಿಕ ಇಂಧನವಾಗಿ ಪರಿವರ್ತಿಸಿ ಅಡುಗೆ ಅನಿಲವಾಗಿ ಬಳಸಲಾಗುತ್ತಿದೆ. ದೂರದರ್ಶನದೊಂದಿಗೆ ಮುಖ್ಯ ಅಡುಗೆ ತಯಾರಕ ದೇವರಾಜ್, ಮಹಾನಗರ ಪಾಲಿಕೆ ಸಂಗ್ರಹಿಸುವ ಹಸಿ ಕಸವನ್ನು ಇಂದಿರಾ ಕ್ಯಾಂಟೀನ್ನ ಮುಖ್ಯ ಅಡುಗೆ ತಯಾರಿಕಾ ಘಟಕಕ್ಕೆ ತಂದು ಅಲ್ಲಿ ಅದನ್ನು ಜೈವಿಕ ಇಂಧನವಾಗಿ ಪರಿವರ್ತಿಸಲಾಗುತ್ತಿದೆ. ಈ ಪರಿವರ್ತಿತ ಇಂಧನ ಬಳಸಿ ಅಡುಗೆ ತಯಾರಿಸಿ ಎಲ್ಲಾ ಇಂದಿರಾ ಕ್ಯಾಂಟೀನ್ಗಳಿಗೂ ಪೂರೈಸಲಾಗುತ್ತಿದೆ ಎಂದು ವಿವರಿಸಿದರು.
ನಗರ ಪಾಲಿಕೆಯಿಂದ ತ್ಯಾಜ್ಯ ವಸ್ತುಗಳನ್ನು ತಗೊಂಬಂದು ತೆಗೆದುಕೊಂಡು ಬಂದು ಇಂದಿರಾ ಕ್ಯಾಂಟೀನ್ಗೆ ಕೊಡ್ತಿದ್ದಾರೆ. ಅದರಿಂದ ಗ್ಯಾಸು ಇದು ಮಾಡಿಕೊಂಡು ಅದರಿಂದ ಆ ಕಸದಿಂದ ಬರೋ ಗ್ಯಾಸಲ್ಲಿ ಅಡುಗೆ ಮಾಡಿ ಅದನ್ನ ಸಾರ್ವಜನಿಕರಿಗೆಲ್ಲ ಊಟ ಎಲ್ಲ ಕೊಡ್ತಾಯಿದ್ದೀವಿ ಇಂದಿರಾ ಕ್ಯಾಂಟೀನ್ಗೆ. ಅದೊಂದು ಎಲ್ಪಾಗಿದೆ ಮಹಾನಗರ ಪಾಲಿಕೆಯಿಂದ.
ಸ್ಥಳೀಯರಾದ ನವೀನ್, ಪಾಲಿಕೆ ವಾಹನದಲ್ಲಿ ಇಂದಿರಾ ಕ್ಯಾಂಟೀನ್ಗೆ ಕಸ ರವಾನಿಸಿ ಅದನ್ನು ಅಡುಗೆ ಅನಿಲವಾಗಿ ಪರಿವರ್ತಿಸುತ್ತಿರುವುದರಿಂದ ಪರಿಸರವನ್ನು ಶುಚಿಯಾಗಿಡುವ ಜೊತೆಗೆ ಸದ್ಬಳಕೆಗೂ ಸಾಧ್ಯವಾಗಿದೆ ಎಂದು ಹೇಳಿದರು.
ಹಸಿ ಕಸನ ಉಪಯೋಗಿಸಿ ಇಲ್ಲಿ ಗ್ಯಾಸನ್ನು ಪ್ರೊಡ್ಯೂಸ್ ಮಾಡ್ತಾರೆ. ಆ ಪ್ರೊಡ್ಯೂಸ್ ಮಾಡಿರೋಂಥ ಗ್ಯಾಸಲ್ಲೇ ಇವರು ಅಡುಗೆ ಮಾಡಿ ಶಿವಮೊಗ್ಗ ವ್ಯಾಪ್ತಿಯಲ್ಲಿರುವಂತಹ ಏನು ಇಂದಿರಾ ಕ್ಯಾಂಟೀನ್ಗಳಿದೆ ಅಲ್ಲಿ ಕೊಟ್ಬಿಟ್ಟು ಅಡುಗೆ ಮಾಡಿಸ್ತಾರೆ. ಒಳ್ಳೆ ಇದರಿಂದ ಪರಿಸರದಲ್ಲಿರೋಂಥ ಹಸಿ ಕಸ ಏನಿದೆ ಅದನ್ನು ಕ್ಲಿಯರ್ ಆಗಿ ಗ್ಯಾಸ್ ಪ್ರೊಡ್ಯೂಸ್ ಆಗುತ್ತೆ, ನಿಮಗೆ ಇಂಧನ ಉಳಿಯುತ್ತೆ, LPG ಗ್ಯಾಸನ್ನು ಉಳಿಯುತ್ತೆ.
ಸ್ಥಳೀಯರಾದ ನಿವೇದಿತಾ, ಇಂದಿರಾ ಕ್ಯಾಂಟೀನ್ನಲ್ಲಿ ವಿವಿಧ ಬಗೆಯ ಆಹಾರ ಲಭ್ಯವಾಗುತ್ತಿದ್ದು, ಇದನ್ನು ತಯಾರಿಸಲು ಜೈವಿಕ ಇಂಧನ ಬಳಸುತ್ತಿದ್ದಾರೆ ಎನ್ನುವುದು ಸಂತಸದ ಸಂಗತಿ ಎಂದರು.
ಊಟ ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ. ನಮಗೂ ಮನೆ ಮಾಡೋಕ್ಕಾಗ್ಲಾರ್ದಾಗ ಕೆಲ್ಸಕ್ಕೆ ಹೋದಾಗ ಹೊರಗೆ ಇಲ್ಲಿ ಬಂದು ಊಟ ಮಾಡಿ ಹೋಗ್ತಾ ಇದ್ದೀವಿ. ತುಂಬ ಕಡಿಮೆ ದುಡ್ಡಿಗೂ ಅಮೌಂಟ್ಗೆ ಫುಡ್ಡನ್ನು ಕೊಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ.
ಕಾಲೇಜು ವಿದ್ಯಾರ್ಥಿ ಪ್ರವೀಣ್, ತ್ಯಾಜ್ಯ ಬಳಸಿ ಅನಿಲ ತಯಾರಿಸುತ್ತಿರುವುದರಿಂದ ಪರಿಸರವನ್ನು ಶುಚಿಯಾಗಿಡುವುದರ ಜೊತೆಗೆ ಅಡುಗೆ ಅನಿಲ ವೆಚ್ಚ ತಗ್ಗಿಸಬಹುದಾಗಿದೆ. ಇಂತಹ ಜೈವಿಕ ಅನಿಲ ಇತರರಿಗೂ ಲಭ್ಯವಾಗುವಂತಾದರೆ ಅನುಕೂಲ ಎಂದರು.
ಮಧ್ಯಾಹ್ನ ಟೈಮ್ ಊಟನ ನಾವು ಇಲ್ಲೇ ಮಾಡೋದು. ಈಗ ಶಿವಮೊಗ್ಗದಲ್ಲಿ ಉಳಿದಂಥ ಎಲ್ಲ ತ್ಯಾಜ್ಯ ವಸ್ತುಗಳನ್ನ, ಹಸಿ ಕಸಗಳನ್ನ ಮಾಸ್ಟರ್ ಕಿಚನ್ಗೆ ತಗೊಂಡೋಗಿ ಕೊಡ್ತಾರೆ. ಅದರಿಂದ ಬಂದಂಥ ಗ್ಯಾಸ್ನ ಉಪಯೋಗಿಸ್ಕೊಂಡ್ಬಿಟ್ಟು ಅವರು ಅಡುಗೆ ಮಾಡ್ತಿದ್ದಾರೆ. ಇದರಿಂದ ನಮ್ಮ ಪರಿಸರನೂ ಶುಚಿಯಾಗುತ್ತೆ ಮತ್ತು ಗ್ಯಾಸಿನ ವೆಚ್ಚನೂ ಕೂಡ ನಾವು ಇದು ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಇದನ್ನು ಬಳಸೋದ್ರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ.
ಪಾಲಿಕೆ ಆಯುಕ್ತರಾದ ಕವಿತಾ ಯೋಗಪ್ಪನವರ್, ಶಿವಮೊಗ್ಗದಲ್ಲಿ ಸುಮಾರು 3,22,000 ಜನರಿದ್ದು, ಪ್ರತಿದಿನ 100 ಟನ್ ಹಸಿ ಕಸ, 70 ಟನ್ ಒಣ ಕಸವನ್ನು ಮನೆ ಮನೆಯಿಂದ ಸಂಗ್ರಹಿಸಲಾಗುತ್ತಿದೆ. ಈ ಪೈಕಿ 2 ಟನ್ ಹಸಿ ಕಸವನ್ನು ಆಧುನಿಕ ಯಂತ್ರಗಳ ಮೂಲಕ 14 ಕೆಜಿ ಅಡುಗೆ ಅನಿಲ ಸಿಲಿಂಡರ್ಗೆ ಜೈವಿಕ ಅನಿಲ ಒದಗಿಸಲಾಗುತ್ತಿದೆ ಎಂದು ಹೇಳಿದರು.
ಈಗ ನಾವು 100 ಟನ್ ಹಸಿ ಕಸದಲ್ಲಿ 2 ಟನ್ ಹಸಿ ಕಸವನ್ನು ಬಯೋಮಿಥೇನೇಷನ್ ಮುಖಾಂತರ ಗ್ರೀನ್ ಬಯೋಫ್ಯೂಲನ್ನು ತಯಾರಿಸಿ ಇಂದಿರಾ ಕ್ಯಾಂಟೀನ್ ಏನು ಮಾಸ್ಟರ್ ಕಿಚನ್ ಇದೆ ಗಾಡಿಕೊಪ್ಪದಲ್ಲಿ, ಅಲ್ಲಿ ಸರಬರಾಜು ಮಾಡಿ ಈ ಒಂದು ಗ್ರೀನ್ ಗ್ಯಾಸ್ ಮುಖಾಂತರನೇ ಬ್ರೇಕ್ಫಾಸ್ಟ್ ಹಾಗೂ ಲಂಚನ್ನು ನಾವು ತಯಾರಿಸ್ತೀವಿ ಹಾಗೂ ಸಾರ್ವಜನಿಕರಿಗೆ ನೀಡ್ತಾ ಇದ್ದೀವಿ.
ಒಟ್ಟಾರೆ ಶಿವಮೊಗ್ಗ ಮಹಾನಗರ ಪಾಲಿಕೆಯ ನೂತನ ಪ್ರಯೋಗದಿಂದ ಪರಿಸರ ಮಾಲಿನ್ಯ ಕಸದ ವಿಲೇವಾರಿ ಸಮಸ್ಯೆಯು ತಪ್ಪಿಸಲು ಸಹಕಾರಿಯಾಗಿದೆ.